ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನನ್ನ ವಿಡಿಯೋಗಳನ್ನು ತುಂಬ ಜನ ನೋಡ್ತಾ ಇದ್ದೀರಾ. ಆಮೇಲೆ ನಿಮ್ಮ ಕಮೆಂಟನ್ನು ನನಗೆ ತಿಳಿಸೋದನ್ನು ಮರಿಬೇಡಿ. ಆಮೇಲೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, subscribe ಮಾಡ್ಕೊಳ್ಳಿ. ನಾನು ಈ ದಿನ ಒಂಟಿತನ ಈ ವಿಷಯದ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಹಲವಾರು ವ್ಯಕ್ತಿಗಳು ಒಂಟಿತನವನ್ನ ಅನುಭವಿಸ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತು, ಒಂಟಿತನ ಅಂದ್ರೆ ಒಬ್ಬರೇ ಇರೋದು ಅಲ್ಲ. ಒಂದು ಗುಂಪಿನಲ್ಲಿದ್ರೂ ಸಹ, ಕುಟುಂಬದ ಜೊತೆ ಇದ್ರೂ ಸಹ, ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿಗಳ ಜೊತೆ ಇದ್ರೂ ಸಹ, ಸ್ನೇಹಿತರ ಜೊತೆ ಇದ್ರೂ ಸಹ ಒಂಟಿಯಾಗಿ ಫೀಲ್ ಆಗೋದು loneliness ಅಂತ ನಾವು ಕರಿತೀವಿ. ಆ ಒಂಟಿತನ ಒಂದೇ ಒಂದು ಅವಧಿಯಲ್ಲಿ ಅದು ಬೆಳವಣಿಗೆ ಆಗಿರಲ್ಲ, ಹಲವಾರು ದಿನಗಳವರೆಗೆ ಅದು ಬೆಳವಣಿಗೆ ಆಗಿರುತ್ತೆ ನಮ್ಮ ಒಂದು ಮಾನಸಿಕ ಭಾವನೆಗಳಿಂದ. ಅಂದ್ರೆ ಯಾವುದೋ ಒಂದು ಅಹಿತಕರ ಘಟನೆಯಿಂದ ಅಥವಾ ಕೆಲವು ಸಮಸ್ಯೆಗಳಿಂದ ಒಂಟಿತನ ಅನ್ನೋದು ಜಾಸ್ತಿಯಾಗಿ ಈಗ ಪರಿಣಮಿಸುತ್ತಿದೆ. ಹಲವಾರು ವ್ಯಕ್ತಿಗಳು ಅವರು ಯಾವುದೇ ವ್ಯಕ್ತಿಗಳ ಜೊತೆ ಇದ್ರೂ ಸಹ ಒಬ್ಬರೇ ನಾವು ಒಂಟಿಯಾಗಿದ್ದೀವಿ ಅನ್ನೋ ಒಂದು ಭಾವನೆಯಲ್ಲಿ ಈಗ ಬದುಕ್ತಾ ಇದ್ದಾರೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಈ ಮನೋವಿಜ್ಞಾನದಲ್ಲಿ ಇದರಿಂದ ಒಂಟಿತನದಿಂದ ಹಲವಾರು ದೈಹಿಕ ಮತ್ತು ಮಾನಸಿಕ ರೋಗಗಳು ಬರುತ್ತೆ ಅನ್ನೋದು ಸಾಬೀತಾಗಿದೆ. ಇವಾಗ WHO ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇಂದ ನಮಗೆ ಏನಂತ ಹಲವಾರು ಸಂಶೋಧನೆಗಳಿಂದ ಏನೆಲ್ಲ ರಿಸಲ್ಟ್ ಹೊರಗೆ ಬಂದಿದೆ ಅಂದ್ರೆ, ಒಂಟಿತನದಿಂದ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಹೇಗೆ ಅಂದ್ರೆ, ಈಗ ನಾವು ಸ್ಥೂಲತ್ವ, ಧೂಮಪಾನ, ಮದ್ಯಪಾನ ಮತ್ತು ಮಾನಸಿಕ ರೋಗಗಳಿಂದ ಹೇಗೆಲ್ಲ ನಮ್ಮ ಆರೋಗ್ಯಗಳು ಈಗ ನಕಾರಾತ್ಮಕವಾಗಿ ಪರಿಣಮಿಸುತ್ತೋ, ಅಂದ್ರೆ ನಮ್ಮ ಆರೋಗ್ಯದ ಮೇಲೆ ಹೇಗೆ ಅವು ಧೂಮಪಾನ, ಮದ್ಯಪಾನ, ಸ್ಥೂಲತ್ವ ಇವೆಲ್ಲ ಹೇಗೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೋ, ಅದೇ ತರಹ ಒಂಟಿತನವೂ ಸಹ, loneliness ಅಂತ ನಾವೇನ್ ಕರಿತೀವಿ, ಒಂಟಿತನ ಯಾರೆಲ್ಲ ಅನುಭವಿಸ್ತಾ ಇದ್ದಾರೋ ಅವರು ಈ ಒಂದು ಕಾರಣದಿಂದ ಅವರ ಆರೋಗ್ಯದಲ್ಲಿ ಏರುಪೇರಾಗೋದನ್ನ ನಾವು ಕಾಣ್ತಾ ಇದ್ದೀವಿ. ಈ ಒಂದು ಸಂಶೋಧನೆಗಳು ಈ ಒಂದು ರಿಸಲ್ಟ್ ಅನ್ನ ಹೊರಗೆ ಹಾಕಿದವೆ. ಆ ವರ್ಷಗಳಾದ್ಮೇಲೆ ಅಷ್ಟು ಪರಿಣಾಮ ಒಂಟಿತನದಿಂದ ಸಹ ಪರಿಣಮಿಸುತ್ತೆ. ಅಂದ್ರೆ ಒಂಟಿತನ ಯಾರೆಲ್ಲ ಅನುಭವಿಸ್ತಾ ಇದ್ದಾರೋ ಕೆಲವು ತಿಂಗಳುಗಳು ಆಮೇಲೆ ವಾರಗಳಾದ್ಮೇಲೆ ಅವ್ರಿಗೂ ಸಹ ದೈಹಿಕ ಮತ್ತು ಮಾನಸಿಕ ಆರೋಗ್ಯದಲ್ಲಿ ಹಲವಾರು ಏರುಪೇರುಗಳು ಕಂಡು ಬರುತ್ತೆ ಅನ್ನೋದನ್ನ ನಾವು ಕಾಣ್ತಾ ಇದ್ದೀವಿ. ಈ ಒಂಟಿತನ ಹೇಗೆ ನಾವು ನಿಭಾಯಿಸೋದು, ಅಂದ್ರೆ ಹೊರಗ್ ಬರೋದು ಹೇಗೆ ಅನ್ನೋದನ್ನ ನಾವು ನೋಡ್ಬೇಕಾದ್ರೆ, ಇದಕ್ಕೆ ಕೆಲವು ಸಮಯ ನಾವು ನಮ್ಮ ಮನಸ್ಸನ್ನ ಕೆಲವು ಅಂಶಗಳಿಗೆ ರೂಢಿ ಮಾಡ್ಕೊಳ್ಳೋದನ್ನ ಕಲಿಬೇಕಾಗತ್ತೆ. ನಾವು ಈಗ ನಮ್ಮದೇ ಕೆಲವು ನಿರ್ಧಾರಗಳನ್ನ, ಅಂದ್ರೆ ನಾವು ಯಾವುದೇ ಒಂದು ಪ್ರಸಂಗಕ್ಕೆ ಅಥವಾ ವಿಷಯಕ್ಕೆ ನಾವು ಏನ್ ಅನ್ಕೊಳ್ತಾ ಇದೀವೋ ಅದನ್ನೇ ಎಲ್ಲರೂ ಒಪ್ಕೋಬೇಕು, ನನ್ನ ಒಂದು ಅನಿಸಿಕೆನೇ ಸರಿಯಾದದ್ದು, ಹೀಗೆ ಹಲವಾರು ಅನಿಸಿಕೆಗಳಿಂದ ವ್ಯಕ್ತಿಗಳು ಒಂಟಿತನವನ್ನ ಅನುಭವಿಸ್ತಾರೆ ಆಕ್ಚುಲಿ. ಆದ್ರೆ ಇದು ಒಂದೇ ದಿನದಲ್ಲಿ ಆಗಿರಲ್ಲ, ಇದಕ್ಕೆ ಕೆಲವು ವಾರಗಳು ಆಗಿರಬಹುದು ಅಥವಾ ತಿಂಗಳುಗಳಲ್ಲಿ ಈ ಒಂದು ಭಾವನೆ ಅವರಲ್ಲಿ ಬೆಳವಣಿಗೆ ಆಗಿರುತ್ತೆ, ಡೆವಲಪ್ ಆಗಿರುತ್ತೆ ಈ loneliness ಅನ್ನೋದು. ಇದರಿಂದ ಹೊರಗೆ ಬರಬೇಕು ಅಂದ್ರೆ ನಾವು ಮೊದಲು ನಮ್ಮ ಸುತ್ತಮುತ್ತಲಿನ ಜನರ ಜೊತೆಗೆ ಮಾತಾಡೋದನ್ನ ನಾವು ರೂಢಿ ಮಾಡ್ಕೊಳ್ಬೇಕು. ಇದು ತುಂಬಾ ಒಂದು ಕಠಿಣ ಒಂದು ಆಕ್ಚುಲಿ ಕ್ರಿಯೆ. ಮಾತಾಡದೆ ಇರೋರಿಗೆ ಒಂದೇ ಸರಿ ಎಲ್ಲರ ಹತ್ರ ಮಾತಾಡಕ್ಕೆ ಬೆರೆಯೋಕೆ ಆಗಲ್ಲ. ಆದರೆ ಒಂಟಿತನ ಅನ್ನೋದು ತುಂಬಾ ಒಂದು ನಕಾರಾತ್ಮಕ ಪರಿಣಾಮ ಬೀರುವ ಅಂಶ ಆಗಿರೋದ್ರಿಂದ ಅದರಿಂದ ಹೊರಗೆ ಬರಕ್ಕೆ ನಾವು ಕೆಲವು ಪ್ರಯತ್ನಗಳನ್ನ ಮಾಡ್ಲೇಬೇಕಾಗತ್ತೆ. ಮೊದಲು ಕುಟುಂಬದ ಜೊತೆ ಮಾತಾಡ್ಬೇಕು. ಆಮೇಲೆ ಯಾರೇ ಆದ್ರೂ ಸಹ ಏನೇ ಒಂದು ಅವರ ಅನಿಸಿಕೆ, ನಿರ್ಧಾರಗಳನ್ನ ಅಥವಾ ಅವರ ಒಂದು ಆಲೋಚನೆಗಳನ್ನ ಹೇಳ್ದಾಗ ನಾವು ಒಪ್ಕೊಳ್ಬೇಕಾಗತ್ತೆ. ಸೊ ಆಗ ನಾವು ನಮ್ಮನ್ನ ನಾವು ಬೇರೆಯವರ ಜೊತೆಗೆ ಹೊಂದಿಕೊಳ್ಳಲು ಪ್ರಯತ್ನ ಮಾಡ್ದಂಗೂ ಆಗುತ್ತೆ. ಆಮೇಲೆ ನಮ್ಮ ಒಂಟಿತನ ಇದರಿಂದ ಸ್ವಲ್ಪ ದೂರ ಸರಿಯುತ್ತೆ. ಆಮೇಲೆ ನಮ್ಮ ಕುಟುಂಬದ ಜೊತೆ ಮಾತಾಡೋದರ ಜೊತೆಗೆ ಹೊಸ ಯಾವುದಾದ್ರೂ ಹವ್ಯಾಸಗಳನ್ನ ನಾವು ರೂಢಿಸ್ಕೊಳ್ಬಹುದು. ಅಂದ್ರೆ ಮ್ಯೂಸಿಕ್ ಕಲಿಯೋದಿರಬಹುದು, ಅಂದ್ರೆ ಇನ್ಸ್ಟ್ರುಮೆಂಟಲ್ ಯಾವ್ದಾದ್ರು ಮ್ಯೂಸಿಕ್ ಕಲಿಯೋದಿರಬಹುದು, ಅಥವಾ ಹೊಸ ಹೊಸ ಪುಸ್ತಕಗಳನ್ನ ಓದೋದಿರ್ಬಹುದು, ಅಥವಾ ನಿಮ್ಮ ಒಂದು ಆಸಕ್ತಿಗೆ ಮತ್ತು ಆಲೋಚನೆಗಳಿಗೆ ಅನುಗುಣವಾದ ಯಾವ್ದಾದ್ರೂ ಸ್ನೇಹಿತರನ್ನ ಮಾಡ್ಕೊಳ್ಳೋದಿರ್ಬೋದು, ಹೊಸ ಸ್ನೇಹಿತರನ್ನ, ಅಥವಾ ನಿಮ್ಮ ಒಂದು ಏನು ಕೆಲಸ ಮಾಡುತ್ತಿರುವ ಜಾಗದಲ್ಲಿ ಅಂದ್ರೆ ನಿಮ್ಮ ಸ್ಕಿಲ್ ಸೆಟ್ಗೆ ಸರಿಯಾಗಿ ಹೊಂದುವಂತಹ ಜನರ ಜೊತೆಗೆ ಒಡನಾಟ ಇರಬಹುದು. ಇದು ಸಹ ತುಂಬಾ ಒಂದು ಉಪಯೋಗಕಾರಿ ಅಂಶ ಆಗತ್ತೆ ಒಂಟಿತನದಿಂದ ಹೊರಗಡೆ ಬರೋದಕ್ಕೆ. ಆಮೇಲೆ ಯಾವಾಗ್ಲೂ ಸಹ ಎಷ್ಟೇ ಜನರಿದ್ರೂ ಸಹ ನಾನು ಒಬ್ನೇ ಅನ್ನೋ ಭಾವನೆಯನ್ನ ನಕಾರಾತ್ಮಕವಾಗಿ ಬರುವಾಗ ನಾವು ಇಲ್ಲ, ನಾನು ಒಬ್ನೇ ಅಲ್ಲ, ನಾನು ಒಬ್ಳೇ ಇಲ್ಲ, ಈ ತರ ನಾವು ಹೇಳ್ಕೊಳ್ಬೇಕಾಗತ್ತೆ ನಮ್ಮ ಮನಸ್ಸಿಗೆ. ಇದನ್ನ ಹಲವಾರು ದಿನಗಳವರೆಗೆ ಬಿಡಬಾರ್ದು ಆ ನಕಾರಾತ್ಮಕ ಯೋಚನೆಯನ್ನ. ನನ್ಗೆ ಯಾರು ಇಲ್ಲ, ನನಗ್ ಬೇಜಾರು, ನಾನು ಒಬ್ಳೇ ಇದ್ದೀನಿ, ನಾನೊಬ್ಳೇ ಅನ್ಭವಿಸ್ಬೇಕು, ನಾನೊಬ್ಳೇ ಮಾಡ್ತಾ ಇದ್ದೀನಿ ಕೆಲ್ಸ, ಹೀಗೆ ಹಲವಾರು ವಿಷಯದಲ್ಲಿ ನನ್ಗೆ ಯಾರು ಇಲ್ಲ, ನಾನು ಒಬ್ಳೇ ಅನ್ನೋ ಆ ಒಂಟಿತನವನ್ನ ಈ ಕೆಲವು ಅಂಶಗಳಿಂದ ನಾವು ಸ್ವಲ್ಪ ದೂರ ಮಾಡಬಹುದು. ಕುಟುಂಬದ ಜೊತೆ ಮಾತಾಡೋದು, ಹೊಸ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳೋದು, ಮತ್ತೆ ನಿಮ್ಮ ಆಲೋಚನೆಗಳಿಗೆ ಸರಿಯಾದ ವ್ಯಕ್ತಿಗಳ ಜೊತೆಗೆ ಒಡನಾಟ ಇಟ್ಕೊಂಡಿರೋದು. ಆಮೇಲೆ ಇದಲ್ದೇನೂ ಸಹ ನೀವು ದೈಹಿಕವಾಗಿ ಯಾವುದಾದ್ರೂ ಚಟುವಟಿಕೆ ಮಾಡಿದ್ರೆ ದಿನದಲ್ಲಿ ಸ್ವಲ್ಪ ಹೊತ್ತು, ಅದರಿಂದನೂ ಸಹ ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಅದು ಮಾನಸಿಕ ಆರೋಗ್ಯದ ಮೇಲೂ ಸಹ ಪರಿಣಾಮ ಬೀರುತ್ತೆ. ಈಗ ಈ ಒಂದು ಒಂಟಿತನ ಅನ್ನೋದು ಈಗಿನ ಪರಿಸ್ಥಿತಿಯಲ್ಲಿ ಬಹಳ ಜನರಿಗೆ ಕಾಡ್ತಾ ಇದೆ. ಅದರಲ್ಲೂ ಮಹಿಳೆಯರಿಗೆ ಮತ್ತು ಪುರುಷರಿಗೆ. ಈ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಯಾವುದೋ ಕಾರಣಗಳಿಂದ ಕೆಲಸ ಮಾಡದೆ ಮನೆಯಲ್ಲೇ ಇರೋರಿಗೆ, ಆಮೇಲೆ ಅವರಿಗೆ ಇಷ್ಟವಾದ ಕೆಲಸ ಸಿಗದೇ ಇದ್ದಾಗ, ಆಮೇಲೆ ಅವರಿಗೆ ಒಂದು ಸಂತೋಷದ ವಾತಾವರಣ ಇಲ್ಲದೆ ಇದ್ದಾಗ ಕುಟುಂಬದಲ್ಲಿ ಮಹಿಳೆಯರು ಆಲೋಚನೆ ತುಂಬ ಮಾಡ್ತಾರೆ, ಮನೆಯಲ್ಲಿ ನಾನು ಒಬ್ಬಳೇ. ಇದರಿಂದ ಮಹಿಳೆಯರಿಗೆ ಹಲವಾರು ಕಾಯಿಲೆಗಳು ಬರ್ತಾ ಇರುತ್ತೆ. ಆಮೇಲೆ ಈ ಒಂಟಿತನದಿಂದ ನಮ್ಮ ದೈಹಿಕ ಆರೋಗ್ಯನೂ ಸಹ ಏರುಪೇರಾಗತ್ತೆ, ನಮ್ಮ ಬ್ಲಡ್ಡಲ್ಲಿರುವ ಶುಗರ್ ಲೆವೆಲ್ಸು ಸಹ ಏರುಪೇರಾಗುತ್ತೆ, ಆಮೇಲೆ ಬ್ಲಡ್ ಪ್ರೆಷರ್ ಸಹ ಏರುಪೇರಲ್ಲಿ ನಾವು ಕಾಣಬಹುದು. ಈ ಒಂಟಿತನ ಹಲವಾರು ದಿನಗಳವರೆಗೆ ಇದ್ರೆ ಅವರ ಒಂದು ಹೃದಯದ ಆರೋಗ್ಯನೂ ಸಹ ಅಷ್ಟು ಚೆನ್ನಾಗಿರಲ್ಲ ಬೇರೆಯವರಿಗೆ ಹೋಲಿಸ್ಕೊಂಡಾಗ ಅಂತ ನಾವು ನೋಡಬಹುದು. ಸೊ ಈ ಒಂಟಿತನದಿಂದ ಹೊರಗೆ ಬರಬೇಕು. ನಿಮ್ಮದೇ ಆದ ಶೈಲಿಯಲ್ಲಿ ಜನರನ್ನ ಮಾತಾಡ್ಸೋದಕ್ಕೆ ಶುರು ಮಾಡಿ. ಆಮೇಲೆ ಹೊಸ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಏನೇ ಎಷ್ಟೇ ಸಂಪತ್ತು ಸಿರಿಗಳಿದ್ರೂ ಸಹ ನಾವು ನಮ್ಮನ್ನ ಒಂಟಿ ಆಗಿ ಭಾವಿಸ್ಕೊಂಡಾಗ ಅವೆಲ್ಲನೂ ಸಹ ಆರೋಗ್ಯಪೂರ್ಣವಾಗಿ ಕಾಣಿಸೋದಿಲ್ಲ. ಸೊ ನಾವು ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಸುತ್ತಮುತ್ತಲಿನ ಎಷ್ಟೇ ಸಂಪತ್ತಿರ್ಬೋದು ಅದು ನಾವು ಅನುಭವಿಸಬಹುದು ನಮ್ಮ ಒಂದು ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಜೊತೆಗೆ. ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿಲ್ಲ ಅಂದಾಗ ನಮ್ಮ ಸುತ್ತಮುತ್ತಲಿನ ವಾತಾವರಣ ಎಷ್ಟೇ ವೈಭವ ಪೂರಿತವಾಗಿದ್ರೂ ಸಹ ಅದು ಯಾವುದೇ ಒಂದು ಉಪಕಾರವನ್ನ ನಮಗೆ ಮಾಡೋದಿಲ್ಲ ಮತ್ತು ಅದು ಉಪಯೋಗಕ್ಕೂ ಸಹ ಬರೋದಿಲ್ಲ. ಸೊ ಎಲ್ಲರ ಮಾನಸಿಕ ಆರೋಗ್ಯ ತುಂಬಾ ಮುಖ್ಯ. ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲರೂ ಸಹ ಅವರದೇ ಆದ ಜೀವನ ಶೈಲಿಯನ್ನ ರೂಢಿಸ್ಕೊಂಡಿರ್ತಾರೆ. ಯಾವುದೇ ಒಂದು ಕಮ್ಯುನಿಕೇಶನ್ ಅಂದ್ರೆ ಮಾತಾಡೋದಿರಬಹುದು ಬೇರೆಯವ್ರ ಜೊತೆಗೆ, ಆಮೇಲೆ ಬೆರೆಯೋದಿರಬಹುದು, ಇದೆಲ್ಲದಕ್ಕೂ ಸಹ ಕಡಿವಾಣವನ್ನ ಹಾಕೊಂಡಿರ್ತಾರೆ, ನಿರ್ಬಂಧವನ್ನ ಹೇರ್ಕೊಂಡಿರ್ತಾರೆ. ನಾವು ಇಂಥವ್ರ ಜೊತೆಗೆ ಮಾತಾಡ್ಬೇಕು, ಇಷ್ಟೇ ಸ್ಟೇಟಸ್ ಇರ್ಬೇಕು ಅವರಿಗೆ ಮಾತಾಡೋರಿಗೆ, ಆಮೇಲೆ ಅವ್ರದ್ದು ಕಮ್ಯುನಿಕೇಶನ್ ಸ್ಕಿಲ್ಸ್ ತುಂಬಾ ಚೆನ್ನಾಗಿರ್ಬೇಕು, ಆಮೇಲೆ ಲೈಫ್ ಸ್ಟೈಲು ತುಂಬಾ ಚೆನ್ನಾಗಿರ್ಬೇಕು, ಆಮೇಲೆ ಅವ್ರ ಕಾರ್ಪೊರೇಟ್ ಎಟಿಕ್ವೆಟ್ಸ್ ಅಂತ ಅಂದ್ರೆ ಆಫೀಸಲ್ಲಿರೋರು ನಾವು ಮಾತಾಡ್ತಾ ಇರ್ಬೇಕಾದ್ರೆ ಅವರು ಸ್ವಲ್ಪ ಸುಪೀರಿಯರ್ ಇದ್ರೆ ನಾವು ಬೇಗ ಮಾತಾಡ್ತೀವಿ. ಅದೇ ಸ್ವಲ್ಪ ನಮ್ಕಿನ ಸ್ವಲ್ಪ ಸ್ಕಿಲ್ ಸೆಟ್ ಕಡಿಮೆ ಇರೋರು, ಆಮೇಲೆ ನೋಡಕ್ ಚೆನ್ನಾಗಿಲ್ದೇ ಇರೋರ್ನ ಮಾತಾಡ್ಸೋಕೆ ನಾವು ಯಾವಾಗ್ಲೂ ಸಹ ಹೋಗೋದಿಲ್ಲ. ಈ ಒಂದು ನಿರ್ಬಂಧಗಳು ಬೇಡ. ನಿಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡಿ ಮತ್ತು ಮೌಲ್ಯಯುತವಾದ ಒಂದು ಕಮ್ಯುನಿಕೇಶನ್ ಅಂದ್ರೆ ಎಲ್ಲರಿಗೂ ಸಮಾನವಾಗಿ ಮತ್ತು ಯಾವುದೇ ತಾರತಮ್ಯ ಇಲ್ಲದ ಒಂದು ಮಾತನಾಡುವ ಶೈಲಿಯನ್ನು ನೀವು ರೂಢಿಸ್ಕೊಂಡ್ರೆ ನೀವು ಒಂಟಿಯಾಗಿದ್ದೀರಿ ಅನ್ನೋದ ಅದರ ಒಂದು ಅಂಶದಿಂದ ಹೊರಗಡೆ ಬರ್ತೀರಿ. ನೀವು ಒಂಟಿ ಅಲ್ಲ, ನಿಮ್ಮ ಜೊತೆಗೆ ತುಂಬಾ ಜನ ಇದ್ದಾರೆ ಅನ್ನೋದು ನಿಮಗೆ ಕೆಲವು ತಿಂಗಳುಗಳ ಆದ್ಮೇಲೆ ಗಮನಕ್ಕೆ ಬರುತ್ತೆ. ಸೊ ಇದರಿಂದ ನಿಮಗೆ ಆರೋಗ್ಯನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈ ಕೆಲವು ಅಂಶಗಳು ತುಂಬಾ ಪರಿಣಾಮಾತ್ಮಕವಾಗಿ ಈ ಒಂಟಿತನದಿಂದ ಹೊರಗಡೆ ಬರಲು ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ವಿಷಯವನ್ನ ಎಲ್ಲರಿಗೂ ತಿಳಿಸ್ಬೇಕು ಅಂತ ನನ್ನ ಆಸೆ ಇದೆ. ಸೊ ನನ್ನ ವಿಡಿಯೋಗಳನ್ನ Share ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ Like ಮಾಡಿ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.